ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ನೈಂಟಿ ನೈನ್ ಪರ್ಸೆಂಟ್ ಗೆಲ್ಲಲೇಬೇಕಾದ ಪಂದ್ಯ ಸೋತ ಟೀಮ್ ಇಂಡಿಯಾ. ವಿರಾಟ್ ಕೊಹ್ಲಿ ಅವರು ಏಕಾಂಗಿ ಹೋರಾಟ. ಅಂದರೆ ನೋಡಬಹುದು ನೀವು, ಫಸ್ಟ್ ಟೆಸ್ಟ್ ಡೇ ತ್ರೀ ಈಗ ಮುಕ್ತಾಯವಾಗಿದೆ. ಡೇ ತ್ರೀನಲ್ಲಿ ಈ ಒಂದು ಪಂದ್ಯದ ರಿಸಲ್ಟ್ ಬಂದಿದೆ. ಸೌತ್ ಆಫ್ರಿಕಾ ತಂಡ ಇದೀಗ ಇನ್ನಿಂಗ್ಸ್ನ ಮತ್ತು ಮೂವತ್ತೆರಡು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಬಟ್ ಫಸ್ಟ್ ಟೆಸ್ಟ್ನಲ್ಲಿ ಈಗ ಸೌತ್ ಆಫ್ರಿಕಾ ಕಂಪ್ಲೀಟ್ ಆಗಿ ಮೇಲುಗೈ ಸಾಧಿಸಿತು. ಇದರ ಮೊದಲಿಗೆ ನಮ್ಮ ಟೀಮ್ ಇಂಡಿಯಾ ಬ್ಯಾಟಿಂಗ್ ಮಾಡಿ ಇನ್ನೂರ ನಲವತ್ತ ಐದು ರನ್ ಗಳಿಸಿತ್ತು. ಇನ್ನು ಅದಕ್ಕೆ ಉತ್ತರವಾಗಿ ಸೌತ್ ಆಫ್ರಿಕಾ ತಂಡ ಫಸ್ಟ್ ಇನ್ನಿಂಗ್ಸ್ನಲ್ಲಿ ನಾನ್ನೂರ ಎಂಟು ರನ್ಗೆ ಆಲ್ಔಟ್ ಆಯಿತು. ಇನ್ನು ಟೀಮ್ ಇಂಡಿಯಾ ಏನಪ್ಪ ಅಂದರೆ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಈಗ ನೂರ ಮೂವತ್ತೊಂದು ರನ್ಗೆ ಆಲ್ಔಟ್ ಆಗುವ ಮೂಲಕ ಮೂವತ್ತೆರಡು ರನ್ಗಳ ಹಿನ್ನಡೆ ಅನುಭವಿಸಿತು. ಅದೇ ರೀತಿಯಾಗಿ ಇನ್ನಿಂಗ್ಸ್ನ ಸೋಲು ಕೂಡ ಇಲ್ಲಿ ಅನುಭವಿಸಿದೆ. ನಮ್ಮ ಟೀಮ್ ಇಂಡಿಯಾ ಪರ ಯಾವ ಒಬ್ಬ ಆಟಗಾರ ಕೂಡ ಇಲ್ಲಿ ಪೈಪೋಟಿ ಕೊಡಲಿಲ್ಲ. ಬಟ್ ವಿರಾಟ್ ಕೊಹ್ಲಿ ಈಗ ಎಪ್ಪತ್ತ ಆರು ರನ್ ಗಳಿಸಿ ಟೀಮ್ ಇಂಡಿಯಾಗೆ ಒಂಥರ ಆಧಾರ ಗೋಡೆ ಆಧಾರ ಅಂತ ಹೇಳ್ಬೋದು. ಕಿಂಗ್ ಕೊಹ್ಲಿ ಏಕಾಂಗಿ ಹೋರಾಟವೂ ಕೂಡ ಟೀಮ್ ಇಂಡಿಯಾ ಗೆಲ್ಲಿಲ್ಲ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಟೆಸ್ಟ್ ಸೋತಿದೆ. ಬಟ್ ಸೆಕೆಂಡ್ ಟೆಸ್ಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಯಾವ ರೀತಿಯಾಗಿ ಕಮ್ಬ್ಯಾಕ್ ಮಾಡುತ್ತಂತ ನೋಡಬೇಕಷ್ಟೇ. ಯಾಕಂದರೆ ಫಸ್ಟ್ ಟೆಸ್ಟ್ ಆಲ್ರೆಡಿ ಈಗ ಒನ್ ಜೀರೋ ಆಗಿದೆ. ಸೌತ್ ಆಫ್ರಿಕಾ ಗೆದ್ದು ಈ ಮೂಲಕ ಈ ಟೆಸ್ಟ್ನಲ್ಲಿ ಒನ್ ಜೀರೋ ಮುನ್ನಡೆ ಪಡೆದುಕೊಂಡಿದೆ. ಬಟ್ ಸೆಕೆಂಡ್ ಟೆಸ್ಟಲ್ಲಿ ಯಾವ ರೀತಿಯಾಗಿ ನಮ್ಮ ಟೀಮ್ ಇಂಡಿಯಾ ಪರ್ಫಾರ್ಮೆನ್ಸ್ ಕೊಡುತ್ತೆ ಅದರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಬಟ್ ನಮಗೆ ಟೆಸ್ಟ್ ಅಂತೂ ಇಲ್ಲಿ ಗೆಲ್ಲಕ್ಕಾಗಲ್ಲ. ಆಲ್ರೆಡಿ ಈಗ ಸೌತ್ ಆಫ್ರಿಕಾ ತಂಡ ಒಂದು ಗೆದ್ದರಿಂದ ಇನ್ನು ಇರೋದು ಒಂದು ಟೆಸ್ಟ್ ಮಾತ್ರ. ಹೀಗಾಗಿ ಆ ಒಂದು ಟೆಸ್ಟ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಗೆಲ್ಲಲೇಬೇಕು. ಬಟ್ ಯಾವೆಲ್ಲ ಬದಲಾವಣೆಯೊಂದಿಗೆ ಬರುತ್ತೆ ಅಂತ ಕಾದು ನೋಡಬೇಕು. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.